ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬಳ್ಳೊಳ್ಳಿ ಚುಮ್ಮರಿ ಮಾಡೋಣ ಬರ್ರಿ. ಬಳ್ಳೊಳ್ಳಿ ಚುಮ್ಮರಿ ಯಾವಾಗ ಯಾವಾಗ ಮಾಡ್ತೀವಂದ್ರೆ ಭಾಳ ಥಂಡಿ ಹತ್ತಾಗ ಭಾಳ ಮಾಡ್ತೀವಿ ರೀ. ಮತ್ತು ಉಪ್ಪಿಟ್ಟಿನ ಜೋಡಿ ನಮ್ಗೆ ಚುಮ್ಮರಿ ಇರಬೇಕು ನೋಡ್ರಿ. ಉಪ್ಪಿಟ್ಟು ಹೋಗುದಿಲ್ಲ ರೀ ನಮ್ಗೆ. ಅದಕ್ಕೆ ಅದ್ರ ಜೋಡಿ ಮಾಡಿದ್ವಿ ಅಂದ್ರೆ ಉಪ್ಪಿಟ್ಟು ಸಡನ್ನಾಗಿ ಖಾಲಿ ಆಗತ್ತೆ. ಅದಕ್ಕೆ ನೀವು ಇದೇ ಟೈಪ್ ಮಾಡಿರಿ ಅಂದ್ರೆ ಉಪ್ಪಿಟ್ಟನ್ನು ಖಾಲಿ ಆಗತ್ತೆ, ಚುಮ್ಮರಿನೂ ರುಚಿ ಹತ್ತಾವು ನೋಡ್ರಿ. ಒಂದು 100 ಗ್ರಾಮ್ನಷ್ಟು ಎಣ್ಣೆ ಹಾಕೋರಿ ಮೊದಲ. ಎಣ್ಣೆ ಕಾದ್ಮೇಲೆ ಏನು ಮಾಡಿರಿ, ಶೇಂಗಾದ ಕಾಳು ಹಾಕೋರಿ. ಶೇಂಗಾದ ಕಾಳು ಒಗ್ಗರಣೆ ಚುಮ್ಮರಿಗೆ ಜಾಸ್ತಿ ಇರ್ಬೇಕು ರೀ, ಅಂದ್ರೆ ಚಲೋ ಆಕಾವು. ಆಮೇಲೆ ಏನು ಮಾಡಿರಿ, ಜಜ್ಜಿದ ಬೆಳ್ಳುಳ್ಳಿ ಹಾಕ್ರಿ. ಆಮೇಲೆ ಕರಿಬೇವು ಅವನ್ನೆಲ್ಲ ಹಾಕಿ ಎಣ್ಣೆಯಾಗ ಬೇಯಿಸಿ ನೋಡ್ರಿ. ಗ್ಯಾಸ್ ಅದು ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ, ಯಾಕಂದ್ರೆ ಶೇಂಗಾದ ಕಾಳು ಹೊತ್ತು ಬಿಡ್ತಾವು, ಟೇಸ್ಟನ್ನು ಹೋಗ್ಬಿಡ್ತಾವೆ ನೋಡ್ರಿ. ಈ ಟೈಪ್ ಆಗಿಂದ ಕೆಂಪು ಖಾರನ ರೀ. ನಮ್ಮದು ಕಲರ್ ಖಾರ ಖಾರ ಇಲ್ರಿ, ಅದಕ್ಕೆ ಈ ಟೈಪ್ ಐತಿ. ಕೆಂಪದಿತ್ತಂದ್ರೆ ಕೆಂಪು ಖಾರ ಆಕತಿ. ಒಣ ಮೆಣಸಿನ್ಕಾಯಿ ಖಾರ ಮತ್ತು ಒಂದು ಸ್ವಲ್ಪ ಉಪ್ಪು. ಉಪ್ಪು ಕಮ್ಮಿ ಹಾಕ್ರಿ. ಮತ್ತು ಕಮ್ಮಿ ಬಿದ್ದರೆ ಮತ್ತು ಜಾಸ್ತಿ ಮತ್ತು ಆಮೇಲೆ ಹಾಕ್ಕೊಳ್ಳಿರಂತ. ಅರಶಿನ ಅವನ್ನೆಲ್ಲ ಹಾಕ್ರಿ ನೋಡ್ರಿ. ಅವನ್ನೆಲ್ಲ ಹಾಕಿ ಕೈಯಾಡಿಸಿ ಗ್ಯಾಸ್ ಆಫ್ ಮಾಡಿ, ಗ್ಯಾಸ್ ಆರಿಸಿದ ಮೇಲೆ ಏನು ಮಾಡಿರಿ, ಸಕ್ರೆ ಪೌಡರ್ ಮಿಕ್ಸರಿಗೆ ಹಾಕ್ಕೊಂಡು ಸಕ್ರೆ ಪೌಡರ್ ಹಾಕ್ರಿ ನೋಡ್ರಿ. ಸಕ್ರೆ ಪೌಡರ್ ಯಾವಾಗಲೂ ಮನೆಯೊಳಗೆ ಮಾಡಿ ಹಾಕಿ ಇಟ್ಕೋರಿ, ಅಂದ್ರೆ ಪಟಕನ ಬಳ್ಳೊಳ್ಳಿ ಚುಮ್ಮರಿ ಮಾಡ್ಬೋದು ನೋಡ್ರಿ. ಗ್ಯಾಸ್ ಆರ್ಸೈತಿ, ಈಗ ಸಕ್ರೆ ಪೌಡ್ರ್ ಹಾಕ್ತೇನೆ ನೋಡ್ರಿ. ಸಕ್ರೆ ಪೌಡರ್ ಚುಮ್ಮರಿ ಹಚ್ಚು ಮುಂದೆ ಆಮೇಲೆ ಹಾಕಿದ್ರೆ ನಡಿತೈತ್ರಿ, ಈಗ ಹಾಕಿದ್ರೆ ನಡಿತೈತಿ. ಆದ್ರೆ ಗ್ಯಾಸ್ ಆನ್ ಇದ್ದಾಗ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಗಟ್ಟಿ ಗಟ್ಟಿ ಆಗತ್ತೆ ರೀ ಅದು. ಇದ ಮೇನ್ ಪಾಯಿಂಟ್ ನೋಡ್ರಿ, ಚುಮ್ಮರಿ ಹಚ್ಬೇಕಾದ್ರೆ ನೋಡ್ರಿ. ಇದಕ್ಕೆ ಒಗ್ಗರಣೆ ರೆಡಿ ಆಯ್ತು. ಚುಮ್ಮರಿ ತಗೋರಿ. ಅದಕ್ಕೆ ಹುಳಿ ಮಾಡಿರ್ತೇವಲ್ರಿ, ಎಷ್ಟು ಬೇಕು ನೋಡ್ರಿ ಅಷ್ಟು ಚುಮ್ಮರಿ ತಗೋರಿ. ಮತ್ತು ಕಮ್ಮಿ ಬಿದ್ದರೆ ಮತ್ತೆ ಹಾಕೊಳ್ಳಿರಂತ. ಮಾಡಿದ ಹುಳಿ ಇರ್ತೈತಲ್ರಿ, ಸಪ್ಪನ್ ಚುಮ್ಮರಿ ಒಳಗೆ ಹಾಕಿ ಕಲಸ್ಬೇಕ್ರಿ. ಅದನ್ನು ಸುಡ್ತಿರ್ತೈತಲ್ರಿ, ಅವಾಗ ಕಲಸ್ರಿ. ಚುಮ್ಮರಿ ಮೆತ್ತಗಿದ್ರು ಏನು ಆಕ್ಕವ್ರಿ, ಬಿರುಸಾಕವ ನೋಡ್ರಿ. ಒಂದು ಸ್ವಲ್ಪ ಇದ್ರೊಳಗೆ ಹಾಕ್ಕೊಂಡು, ಬಾಳ್ಗೆ ಒಳಗೆ ಹಾಕ್ಕೊಂಡು ಅದ್ರೊಳಗಿಂದ ಎಲ್ಲ ಎಣ್ಣೆ ಹತ್ತಿರ್ತೈತಲ್ರಿ, ಅದು ಹೋಗುತ್ತೆ. ಇದಕ್ಕೆ ಹಾಕ್ಕೊಂಡು ಎಲ್ಲ ಬಳ್ಳೊಳ್ಳಿ ಚುಮ್ಮರಿ ರೆಡಿ ಆದವು ನೋಡ್ರಿ. ಇದಕ್ಕೆ ಶೇಂಗಾದ ಕಾಳು ಜಾಸ್ತಿ ಇದ್ರೆ ಚಲೋ ಆಕತ್ರಿ. ನೀವು ಹಂಗೆ ಹಾಕಿ ಮಾಡ್ಕೊರಿ ನೋಡ್ರಿ. ಇಷ್ಟ ಆದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಈ ರೆಸಿಪಿನ ಟ್ರೈ ಮಾಡಿರಿ ನೀವು. ಈಸಿ ಐತಿ ಭಾಳ. ನೋಡಿದ್ದಕ್ಕೆ ಧನ್ಯವಾದಗಳು ರೀ ಎಲ್ಲರಿಗೂ.